ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಕಾನೂನು ಪದವಿ ಪಡೆದ ನಂತರ ವಕೀಲರುಗಳು ವೃತ್ತಿಪರತೆ ಮೈಗೂಡಿಸಿಕೊಳ್ಳುವುದರ ಜೊತೆಗೆ ಕಾಲಕಾಲಕ್ಕೆ ಅಪ್ಡೇಟ್ ಆಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಪಟ್ಟಣದಲ್ಲಿ ವಕೀಲರ ಸಂಘದ ನವೀಕರಣಗೊಂಡ ಮೇಲಂತಸ್ತಿನ ಉದ್ಘಾಟನೆ ನೆರವೇರಿಸಿ ಹೇಳಿಕೆ. ಶಿಥಿಲಗೊಂಡ ವಿದ್ಯುತ್ ಪರಿವರ್ತಕ ಕೇಂದ್ರಗಳ ದುರಸ್ತಿ ಕಾರ್ಯಕ್ಕೆ 2.80 ಕೋಟಿ ರು ಅನುದಾನ. ಈ ಮೂಲಕ ಸಾರ್ವಜನಿಕರಿಗೆ, ರೈತರಿಗೆ ಗುಣಮಟ್ಟದ ವಿದ್ಯುತ್ ಮತ್ತು ಅವಘಡ ತಪ್ಪಿಸಲು ಸಹಕಾರಿ ಎಂದ ಶಾಸಕರು. ನುಗ್ಗೇಹಳ್ಳಿಯಲ್ಲಿನ ದುರಸ್ತಿ ಕಾರ್ಯ ಕೇಂದ್ರದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಹೇಳಿಕೆ. ಪಟ್ಟಣದ ಕೋಟೆ ಬಡಾವಣೆಯಲ್ಲಿನ ಇತಿಹಾಸ ಪ್ರಸಿದ್ಧ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನದ ರಥದ ಮನೆ ಹಾಗೂ ನವಗ್ರಹ ಮಂಟಪದ ಲೋಕಾರ್ಪಣೆ ಕಾರ್ಯ ಶಾಸಕ ಸಿಎನ್ ಬಾಲಕೃಷ್ಣರಿಂದ. ಸರ್ಕಾರದ ಅನುದಾನ ಕೊರತೆ, ಪಟ್ಟಣದ ಅಭಿವೃದ್ಧಿ ಪುರಸಭೆ ತೆರಿಗೆ ಹಣದಿಂದ ಎಂದರು. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ಚಿಕ್ಕೋನಹಳ್ಳಿ ಗೇಟ್ನಲ್ಲಿನ ಅಮರಗಿರಿ ರಂಗನಾಥ ಪ್ರೌಢಶಾಲೆಯ 1997-98ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಅಮರ ಬಂದ ಗುರುವಂದನಾ ಕಾರ್ಯಕ್ರಮ ಪಟ್ಟಣದ ನಂದಗೋಕುಲ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಸಮಾರಂಭದಲ್ಲಿ ತಮ್ಮ ಭವಿಷ್ಯ ಬದುಕಿಗೆ ಕಾರಣರಾದ ಗುರುವರ್ಯರಿಗೆ ಗುರುವಂದನೆ. ಕಾನೂನು ಪದವಿ ಪಡೆದ ನಂತರ ವಕೀಲರುಗಳು ವೃತ್ತಿಪರತೆ ಮೈಗೂಡಿಸಿಕೊಳ್ಳುವುದರ ಜೊತೆಗೆ ಕಾಲಕಾಲಕ್ಕೆ ಅಪ್ಡೇಟ್ ಆಗುವ ಮೂಲಕ ಸಮಾಜ ನಿರೀಕ್ಷಿಸುವ ಜವಾಬ್ದಾರಿಯುತ ವಕೀಲರಾಗಿ ಹೊರಹೊಮ್ಮಬೇಕು ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ತಿಳಿಸಿದರು. ತಾಲೂಕು ವಕೀಲರ ಸಂಘದ ಕಟ್ಟಡದ ಮೇಲಂತಸ್ತಿನಲ್ಲಿರುವ ಕಟ್ಟಡವನ್ನು ವಕೀಲರ ಅನುಕೂಲಕ್ಕಾಗಿ ಶಾಸಕರ ವೈಯಕ್ತಿಕವಾಗಿ 2.5 ಲಕ್ಷ ರು ಹಣ ಭರಿಸಿ ನವೀಕರಿಸಲಾದ ಕಟ್ಟಡದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಅವರು, ವಕೀಲರು ಸಂವಿಧಾನಕ್ಕೆ ಬದ್ಧರಾಗಿರಬೇಕು, ವೃತ್ತಿ ಗೌರವ ಕಾಪಾಡಿಕೊಳ್ಳಬೇಕು, ವೃತ್ತಿಯನ್ನ ವ್ಯವಹಾರಕ್ಕೆ ಬಳಸದೆ ನೊಂದವರ ಕಣ್ಣೀರು ಒರೆಸಿ ನ್ಯಾಯದ ಪರವಾಗಿರಬೇಕು. ಕಾನೂನು ವಿದ್ಯಾರ್ಥಿಗಳು ಮುಖ್ಯವಾಗಿ ನಿರಂತರ ಅಧ್ಯಯನಶೀಲರಾಗಿರಬೇಕು. ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪ್ರಕರಣಗಳ ಶೀಘ್ರ ಇತ್ಯರ್ಥಕ್ಕಾಗಿ ಹಲವು ಸುಧಾರಣೆಗಳನ್ನು ಜಾರಿಗೊಳಿಸಲಾಗಿದೆ ಎಂದರು. ಪಟ್ಟಣದಲ್ಲಿ 10 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ನ್ಯಾಯಾಲಯ ಸಂಕೀರ್ಣ ಕಟ್ಟಡ ಕಾಮಗಾರಿಗೆ ಹೆಚ್ಚುವರಿಯಾಗಿ 3 ಕೋಟಿ ರು ಅನುದಾನದ ನಿರೀಕ್ಷೆಯಲ್ಲಿದ್ದು, ಸದ್ಯವೀಗ ಕಾಮಗಾರಿ ಭರದಿಂದ ನಡೆಯುತ್ತಿದೆ. ಹೊಸ ವಿನ್ಯಾಸದಲ್ಲಿ ನಿರ್ಮಾಣಗೊಂಡಿರುವ ನೂತನ ನ್ಯಾಯಾಲಯ ಸಂಕೀರ್ಣ ರಾಜ್ಯಕ್ಕೆ ಮಾದರಿ ಕಟ್ಟಡವಾಗಿದೆ. ಇನ್ನೆರಡು ತಿಂಗಳಲ್ಲಿ ಹೊಸ ಕಟ್ಟಡ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದರು. ಪಟ್ಟಣದಲ್ಲಿ 7 ನ್ಯಾಯಾಲಯಗಳಿದ್ದು ವಕೀಲರ ಸಂಖ್ಯೆ 170 ಆಗಿದೆ. ಅವರ ಅನುಕೂಲಕ್ಕಾಗಿ ಅಗತ್ಯ ವ್ಯವಸ್ಥೆಗಳನ್ನು ಮಾಡಿಕೊಡಲಾಗಿದೆ. 2.5 ಲಕ್ಷ ರು ವೆಚ್ಚದಲ್ಲಿ ಶೌಚಾಲಯ ನಿರ್ಮಾಣ ಮಾಡಿದ್ದು, ಮುಂಬರುವ ದಿನಗಳಲ್ಲಿ ಲಿಫ್ಟ್ ವ್ಯವಸ್ಥೆಯನ್ನು ಮಾಡಲು ಕ್ರಮ ಕೈಗೊಳ್ಳಲಾಗುವುದು.
ವಕೀಲರ ಸಂಘದ ಕಟ್ಟಡಕ್ಕೆ ವೈಯಕ್ತಿಕವಾಗಿ ನೆರವು ನೀಡಿದ ಶಾಸಕರನ್ನು ಸಂಘದಿಂದ ಗೌರವಿಸಲಾಯಿತು. ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಡಿಕೆ ಹರೀಶ್, ಉಪಾಧ್ಯಕ್ಷರಾದ ಪಿ ದಿನೇಶ್, ಕಾರ್ಯದರ್ಶಿ ಸಿಬಿ ಹನುಮಂತಕುಮಾರ್, ಜಂಟಿ ಕಾರ್ಯದರ್ಶಿ ಸುಷ್ಮಿತಾ, ಖಜಾಂಚಿ ಕೆಎಲ್ ಚೇತನ್, ವಕೀಲರಾದ ದೇವರಾಜ್ ಕುಮಾರ್, ಬೋರೇಗೌಡ, ಬಸವರಾಜು ಮತ್ತು ಹಿರಿಯ ಮತ್ತು ಕಿರಿಯ ವಕೀಲರು ಭಾಗವಹಿಸಿದರು.
ಪ್ರದೇಶ ಇರ್ಬೋದು, ನಗರ ಪ್ರದೇಶದ ರೈತರು ಇರ್ಬೋದು, ನಾಗರಿಕರು, ಬಿಸ್ನೆಸ್ ಮೆನ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ನಿಮಗೆ ಕೇಸ್ಗಳನ್ನು ನಿಮ್ಮ ಅಡಿಗೆ ಕೊಡ್ತಾರೆ. ಆ ನಿಟ್ಟಿನಲ್ಲಿ ನೀವು ಕೂಡ ಅವರಿಗೆ ನ್ಯಾಯವನ್ನು ಒದಗಿಸ್ಕೊಡ್ತಕ್ಕಂಥ ದೃಷ್ಟಿಯಲ್ಲಿ ಪ್ರಾಮಾಣಿಕವಾದಂಥ ಕಾನೂನಿನ ಅಡಿನಲ್ಲಿ ಪ್ರಯತ್ನಗಳನ್ನು ಕೂಡ ತಾವು ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಏಕೆಂದರೆ ಅಡ್ವೊಕೇಟ್ಸ್ಗಳಿಗೆ ಹೆಚ್ಚು ಎಷ್ಟು ಹೆಚ್ಚು ಓದಿ ಎಷ್ಟು ಓದಿದ್ರು ಅದಕ್ಕೆ ಸಾಲದು, ಹೌದಾ? ಅದಕ್ಕೆ ಎಷ್ಟು ಓದಿದ್ರು ಕೂಡ ಸಾಲದು. ನಾವು ಯಾಕೆಂದರೆ ಪ್ರತಿ ದಿವಸ ಒಂಥರ ವಿದ್ಯಾರ್ಥಿಗಳಾಗಬೇಕು. ಹೊಸ ಹೊಸ ಕಾಯ್ದೆಗಳು ಬಂದಂಥ ಸಂದರ್ಭದಲ್ಲಿ, ಆ್ಯಕ್ಟ್ಗಳು ಬಂದಂಥ ಸಂದರ್ಭದಲ್ಲಿ ಅದನ್ನು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ನಾವು ತಾವು ಆದ್ಯತೆಯನ್ನು ತಾವು ಕೂಡ ವಿಶೇಷವಾಗಿ ನೀಡಬೇಕಾಗ್ತದೆ. ಇವತ್ತು ಸ್ಕೂಲಲ್ಲಿ ನಮ್ಮ ಟೀಚರ್ಸು, ಲೆಕ್ಚರರ್ಸು, ಪ್ರೊಫೆಸರ್ಸ್ ಹೆಂಗೆ ಅಪ್ಡೇಟ್ ಆಗ್ತಾರೋ ತಾವು ಕೂಡ ಅಪ್ಡೇಟ್ ಆಗ್ತಕ್ಕಂಥದ್ದು ಬಹುಮುಖ್ಯವಾದಂಥ ಒಂದು ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹೆಚ್ಚು ಅಧ್ಯಯನ ಮಾಡೋದ್ರಿಂದ ಹೆಚ್ಚು ಜ್ಞಾನವನ್ನು ಹೊಂದಿ ಕಕ್ಷಿದಾರರಿಗೆ ಹೆಚ್ಚು ಒಂದು ಉತ್ತಮ ನ್ಯಾಯವನ್ನು ಕೊಡ್ತಕ್ಕಂಥದ್ದಕ್ಕೆ ಕೂಡ ಅವಕಾಶಗಳು ಕೂಡ ಆಗ್ತದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಒಂದು ವಿಶೇಷ ಏನಪ್ಪ ಅಂದರೆ, ಹಿಂದೆ ಆ ಸರ್ಕಾರದ ವ್ಯವಸ್ಥೆಯಲ್ಲಿ ಕಾಲೇಜ್ ಇರಲಿಲ್ಲ. ಇವತ್ತು ಹೊಳೆನರಸೀಪುರದಲ್ಲಿ ಅತಿ ಕಡಿಮೆ ವೆಚ್ಚದಲ್ಲೂ ಕೂಡ ವಕೀಲರಾಗ್ಬೋದು ಅನ್ನೋ ದೃಷ್ಟಿಯಲ್ಲಿ ಮಾನ್ಯ ರೇವಣ್ಣವರು ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದು ಸ್ವಾಗತಾರ್ಹವಾದಂಥ ವಿಚಾರ. ಏಕೆಂದರೆ ಪ್ರೈವೇಟ್ನಲ್ಲಿ ಅತಿ ಹೆಚ್ಚು ಫೀಸನ್ನು ಕಟ್ಟಿ ಲಾ ಕೋರ್ಸ್, ಈಗ ಚನ್ನರಾಯಪಟ್ಟಣದಲ್ಲೂ ಕೂಡ ಒಂದು ಪ್ರೈವೇಟ್ ಕಾಲೇಜ್ ಆಗಿದೆ.
ನಮ್ಮಲ್ಲೂ ಒಂದು ಪ್ರೈವೇಟ್ ಕಾಲೇಜ್ ಆಗಿದೆ ಚನ್ನಪಟ್ಟಣದಲ್ಲಿ.
ಹಾಸನದಲ್ಲಿ ಕೃಷ್ಣ ಲಾ ಕಾಲೇಜ್ ಇರ್ಬೋದು, ಅದೇ ಫೇಮಸ್ ಅನ್ಸುತ್ತೆ ಕೃಷ್ಣ ಲಾ ಕಾಲೇಜು.
ಲಾ ಕಾಲೇಜ್. ಹೌದೌದು.
ನಮ್ಮ ವಕೀಲರ ಸಂಘದಡಿನಲ್ಲೂ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಬೆಂಗಳೂರಿನಲ್ಲಿ ಸಿವಿಪುರದಲ್ಲಿ ಕೂಡ ವಿಶೇಷವಾಗಿ ಇದೆ. ಒಟ್ಟು ಎಲ್ಲೇ ಆಗಲಿ ಕ್ವಾಲಿಟಿ ಇಂಪಾರ್ಟೆಂಟ್. ಕಾಲೇಜ್ಗಿಂತ ಆ ಕ್ವಾಲಿಟಿಗೆ ಹೆಚ್ಚಿನ ಗುಣಮಟ್ಟಕ್ಕೆ ಆದ್ಯತೆ ನೀಡುವಂಥದ್ದು ಬಹುಮುಖ್ಯವಾದಂಥದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮೊನ್ನೆ ನಾನು ಯಾರೋ ಒಬ್ಬ ಸೀನಿಯರ್ ಒಬ್ಬ ಅಡ್ವೊಕೇಟ್ನ ಭೇಟಿ ಮಾಡಿದೆ. ಒಬ್ಬ ಯಂಗ್ಸ್ಟರ್, ಅವ್ರ ಹೆಸರು ಮರ್ತಿದ್ದೀನಿ. ಅವನು ಇದಲ್ಲ, ಏನು ಸ್ಟೆನೋ ಅಲ್ಲ, ಆದರೆ ಅವನದೇ ಲ್ಯಾಂಗ್ವೇಜಲ್ಲಿ ಬರ್ಕೊಂತಾನೆ, ಅವನದೇ ಲ್ಯಾಂಗ್ವೇಜಲ್ಲಿ ಯಾರು.
ಅಂದ್ರೆ ಏನೋ ಗೊತ್ತಿಲ್ಲ, ಬಟ್ ಏನೋ ಒಳಗಡೆ ಪ್ರೀತಿ ಜಾಸ್ತಿ. ಯಾವಾಗ ಲೇಖರಲ್ಲಿ ಯಾವುದೇ ಕೊಟ್ಟ ಮಾತನ್ನ ಯಾವತ್ತೂ ತಪ್ಪಿಲ್ಲ. ನಮ್ಮ ವಕೀಲರ ಸಂಘದ ವಿಚಾರದಲ್ಲಿ ಕೊಟ್ಟ ಮಾತನ್ನ ಯಾವತ್ತೂ ತಪ್ಪಿಲ್ಲ. ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ, ನಮ್ಮ ಜೊತೆ ನೀವು ಯಾವಾಗಲೂ ಇರ್ತೀರಿ. ಹಾಗಾಗಿ ಒಂದು ಸಣ್ಣ ಹಾಂ.
ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಮಧ್ಯದಲ್ಲಿ, ದಯಮಾಡಿ ಒಂದೊಂದು ವರ್ಷಕ್ಕೆ ಚುನಾವಣೆ ಬೇಡ.
ತಾಲೂಕಿನಲ್ಲಿ ಶಿಥಿಲಗೊಂಡಿರುವ ವಿದ್ಯುತ್ ಪರಿವರ್ತಕ ಕೇಂದ್ರಗಳ ದುರಸ್ತಿ ಕಾರ್ಯಕ್ಕೆ ಇಂಧನ ಇಲಾಖೆಯು 2.80 ಕೋಟಿ ರು ಅನುದಾನ ಬಿಡುಗಡೆಗೊಳಿಸಿದೆ. ಈ ಮೂಲಕ ರೈತರಿಗೆ ವಿದ್ಯುತ್ ಸಮಸ್ಯೆಯ ಬಾಧೆ ಇರುವುದಿಲ್ಲವೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಬಾಗೂರು ರಸ್ತೆಯಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ಉಪವಿಭಾಗದ ವತಿಯಿಂದ ಆಯೋಜಿಸಿದ್ದ ಶಿಥಿಲಗೊಂಡ ವಿದ್ಯುತ್ ಪರಿವರ್ತಕ ಕೇಂದ್ರಗಳ ದುರಸ್ತಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ತಾಲೂಕಿನಲ್ಲಿ ಅನೇಕ ವಿದ್ಯುತ್ ಪರಿವರ್ತಕ ಕೇಂದ್ರಗಳು ದುಸ್ಥಿತಿಯಲ್ಲಿವೆ. ಸಾರ್ವಜನಿಕರಿಗೆ ಗುಣಮಟ್ಟದ ವಿದ್ಯುತ್ ನೀಡುವ ಸಲುವಾಗಿ ಮತ್ತು ಮುಂದಾಗುವಂತಹ ವಿದ್ಯುತ್ ಅವಘಡಗಳನ್ನು ತಪ್ಪಿಸುವ ಸಲುವಾಗಿ ಇಂಧನ ಸಚಿವರಿಗೆ ಮನವಿ ಮಾಡಿದ ಪರಿಣಾಮ ಅವರು ಇದೀಗ ಸುಮಾರು 2.80 ಕೋಟಿ ರು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ಎಂದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಕುಸುಂಬಿ ಯೋಜನೆಯಡಿ ಸೋಲಾರ್ ಪಂಪ್ಸೆಟ್ಗಳಿಗೆ ರೈತರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಿದ್ದು, ಈಗಾಗಲೇ ಅರ್ಜಿ ಸಲ್ಲಿಸಿರುವ ರೈತರು ತಮ್ಮ ವಂತಿಗೆ ಹಣವನ್ನು ಪಾವತಿಸಲು ಡಿಸೆಂಬರ್ 31 ಕೊನೆಯ ದಿನವಾಗಿದೆ. ಸುಮಾರು 300ರಿಂದ 350 ಅಡಿ ಕೊಳವೆ ಬಾವಿ ಕೊರೆಸಿದ ರೈತರಿಗೆ ಪೈಪ್, ಮೋಟಾರ್, ಕೇಬಲ್ ಸೇರಿದಂತೆ ಸೋಲಾರ್ ಪ್ಲಾಂಟ್ಗಳನ್ನು ನೀಡಲಾಗ್ತದೆ. ಒಟ್ಟು 3,92,040 ರು ವೆಚ್ಚವಾಗಲಿದೆ. ಇದರಲ್ಲಿ ರಾಜ್ಯ ಸರ್ಕಾರದಿಂದ ಶೇಕಡ 50ರಷ್ಟು ಸಹಾಯಧನ 1,96,020 ರು ಹಾಗೂ ಕೇಂದ್ರ ಸರ್ಕಾರದಿಂದ 1,14,203 ರು ಸಹಾಯಧನ ಸಿಗಲಿದೆ. ರೈತರು ಶೇಕಡ 20ರಷ್ಟು 81,817 ರುಗಳನ್ನು ಪಾವತಿ ಮಾಡಬೇಕು. ಇದೊಂದು ರೈತರಿಗೆ ಸುವರ್ಣ ಅವಕಾಶವಾಗಿದ್ದು, ಯೋಜನೆಯ ಲಾಭ ಪಡೆಯುವಂತೆ ಮನವಿ ಮಾಡಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಬಾಗೂರು ರಸ್ತೆಯಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ಉಪವಿಭಾಗದ ವತಿಯಿಂದ ಆಯೋಜಿಸಿದ್ದ ಶಿಥಿಲಗೊಂಡ ವಿದ್ಯುತ್ ಪರಿವರ್ತಕ ಕೇಂದ್ರಗಳ ದುರಸ್ತಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ತಾಲೂಕಿನಲ್ಲಿ ಅನೇಕ ವಿದ್ಯುತ್ ಪರಿವರ್ತಕ ಕೇಂದ್ರಗಳು ದುಸ್ಥಿತಿಯಲ್ಲಿವೆ. ಸಾರ್ವಜನಿಕರಿಗೆ ಗುಣಮಟ್ಟದ ವಿದ್ಯುತ್ ನೀಡುವ ಸಲುವಾಗಿ ಮತ್ತು ಮುಂದಾಗುವಂತಹ ವಿದ್ಯುತ್ ಅವಘಡಗಳನ್ನು ತಪ್ಪಿಸುವ ಸಲುವಾಗಿ ಇಂಧನ ಸಚಿವರಿಗೆ ಮನವಿ ಮಾಡಿದ ಪರಿಣಾಮ ಅವರು ಇದೀಗ ಸುಮಾರು 2.80 ಕೋಟಿ ರು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ಎಂದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಕುಸುಂಬಿ ಯೋಜನೆಯಡಿ ಸೋಲಾರ್ ಪಂಪ್ಸೆಟ್ಗಳಿಗೆ ರೈತರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಿದ್ದು, ಈಗಾಗಲೇ ಅರ್ಜಿ ಸಲ್ಲಿಸಿರುವ ರೈತರು ತಮ್ಮ ವಂತಿಗೆ ಹಣವನ್ನು ಪಾವತಿಸಲು ಡಿಸೆಂಬರ್ 31 ಕೊನೆಯ ದಿನವಾಗಿದೆ. ಸುಮಾರು 300ರಿಂದ 350 ಅಡಿ ಕೊಳವೆ ಬಾವಿ ಕೊರೆಸಿದ ರೈತರಿಗೆ ಪೈಪ್, ಮೋಟಾರ್, ಕೇಬಲ್ ಸೇರಿದಂತೆ ಸೋಲಾರ್ ಪ್ಲಾಂಟ್ಗಳನ್ನು ನೀಡಲಾಗ್ತದೆ. ಒಟ್ಟು 3,92,040 ರು ವೆಚ್ಚವಾಗಲಿದೆ. ಇದರಲ್ಲಿ ರಾಜ್ಯ ಸರ್ಕಾರದಿಂದ ಶೇಕಡ 50ರಷ್ಟು ಸಹಾಯಧನ 1,96,020 ರು ಹಾಗೂ ಕೇಂದ್ರ ಸರ್ಕಾರದಿಂದ 1,14,203 ರು ಸಹಾಯಧನ ಸಿಗಲಿದೆ. ರೈತರು ಶೇಕಡ 20ರಷ್ಟು 81,817 ರುಗಳನ್ನು ಪಾವತಿ ಮಾಡಬೇಕು. ಇದೊಂದು ರೈತರಿಗೆ ಸುವರ್ಣ ಅವಕಾಶವಾಗಿದ್ದು, ಯೋಜನೆಯ ಲಾಭ ಪಡೆಯುವಂತೆ ಮನವಿ ಮಾಡಿದರು.
ತಾಲೂಕಿನಲ್ಲಿ ರೈತರಿಗೆ ಗುಣಮಟ್ಟದ ವಿದ್ಯುತ್ ನೀಡುವ ಸಲುವಾಗಿ ಹೋಬಳಿಯ ತೆಂಕನಹಳ್ಳಿ ಬಳಿ 220 ಕೆವಿ ರಿಸೀವಿಂಗ್ ಸ್ಟೇಷನ್ಗೆ ಈಗಾಗಲೇ ಇಂಧನ ಇಲಾಖೆ ವತಿಯಿಂದ ಅನುಮೋದನೆ ದೊರೆತು ಟೆಂಡರ್ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಸದ್ಯದಲ್ಲೇ ಯೋಜನೆಗೆ ಭೂಮಿ ಪೂಜೆ ನೆರವೇರಿಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ನುಗ್ಗೇಹಳ್ಳಿ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ engineer HD Vajrakumar, AE Mahadev, JE Rangegowda, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹೊನ್ನೇಗೌಡ, ಸದಸ್ಯರಾದ ಎನ್ಎಸ್ ಮಂಜುನಾಥ್, ಎನ್ಆರ್ ಶಿವಕುಮಾರ್, ನಟರಾಜ್ ಯಾದವ್, ಮುಖಂಡರಾದ ದೊರೆಸ್ವಾಮಿ, ಫೈನಾನ್ಸ್ ಪ್ರಕಾಶ್, ಪುಟ್ಟಸ್ವಾಮಿ, ಹುಲಿಕೆರೆ ಸಂಪತ್ಕುಮಾರ್.
ಚಾಮುಂಡೇಶ್ವರಿ ವಿದ್ಯುತ್ ಕಂಪನಿಯ ಚನ್ನರಾಯಪಟ್ಟಣ ವಿಭಾಗ ವ್ಯಾಪ್ತಿಯ ನುಗ್ಗೇಹಳ್ಳಿ ಒಂದು ಸಹಾಯಕ ಕಾರ್ಯಪಾಲಕ ಅಭಿಯಂತರ ವ್ಯಾಪ್ತಿನಲ್ಲಿ ಇವತ್ತು ನಮ್ಮ ನುಗ್ಗೇಹಳ್ಳಿ ಬಾಗೂರು ರಸ್ತೆಯಲ್ಲಿ ಆ ಟ್ರಾನ್ಸ್ಫಾರ್ಮರ್
ರೀಫರ್ಬಿಶ್ಮೆಂಟ್.
ರೀಫರ್ಬಿಶ್ಮೆಂಟ್ಗೆ ಇವತ್ತು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದಂಥ ದೊರಣ್ಣ ಇದ್ದಾರೆ, ಪ್ರಕಾಶ್ ಅಣ್ಣ ಇದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೊನ್ನೇಗೌಡ ಇದ್ದಾರೆ, AW ನಮ್ಮ ವಜ್ರಕುಮಾರು, ಇಂಜಿನಿಯರ್ ಮಹಾದೇವು, ಇನ್ನೊಬ್ಬರು ಇಂಜಿನಿಯರು ರಂಗೇಗೌಡರು, ಮಾಜಿ ಅಧ್ಯಕ್ಷರುಗಳಾದಂಥ ಮಂಜು ಅವರು ಇರ್ಬೋದು, ಶಿವಣ್ಣ, ನಮ್ಮ ಸಂಪತ್ ಅವರು, ನಮ್ಮ ಯಲ್ಲಪ್ಪನವರು, ಅದೇ ರೀತಿ ನಮ್ಮ ಪುರುಷಾಮಣ್ಣ, ಬಾವಿ ಅಧ್ಯಕ್ಷರಾದಂಥ ನಟು ಅವರು, ಎಲ್ಲ ಸ್ಥಳೀಯ ಎಲ್ಲ ಮುಖಂಡರುಗಳ ಒಂದು ಇದರಲ್ಲಿ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿದೆ. ಈ ತಾಲೂಕಿನಲ್ಲಿ ಎಲ್ಲೆಲ್ಲಿ ಟ್ರಾನ್ಸ್ಫಾರ್ಮರು ಸ್ಟ್ರಕ್ಚರು ಒಂದು ದುಸ್ಥಿತಿನಲ್ಲಿದ್ದಾವೆ, ಅದನ್ನ ಅಲ್ಲಿ ಗ್ರೌಂಡ್ ಅರ್ಥಿಂಗು, ಮೇಲ್ಗಡೆ ಏನು ನಮ್ಮ ಪಿನ್ಸು, LT ಕಿಟ್ಗಳು ಎಲ್ಲವನ್ನು ಕೂಡ ಒಂದು ಮರು ಜೋಡಣೆ ಮಾಡ್ತಕ್ಕಂಥ ಒಂದು ಯೋಜನೆ. ಇದನ್ನು ವಿಶೇಷವಾಗಿ ಚನ್ನರಾಯಪಟ್ಟಣಕ್ಕೆ ಒಂದು ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದೇವೆ. ಆ ಕಾಮಗಾರಿ ಇದೆ. ಇದು ಎಲ್ಲಿ ಆಮೇಲೆ ಜೊತೆಗೆ ಕೆಲವು ಕಡೆ 3 ಅಡಿ 4 ಅಡಿ ಕಟ್ಟೆ ಕಟ್ಬಿಟ್ಟಿದ್ದಾರೆ. ಆ ಕಟ್ಟೆಯಿಂದನೂ ಕೂಡ ತೆರವುಗೊಳಿಸಿ ಸ್ಟ್ರಕ್ಚರ್ ಮೇಲೆ TC ಕೂರಿಸ್ತಕ್ಕದ್ದು. ಏಕೆಂದರೆ ಎಲ್ಲೂ ಕೂಡ ವಿದ್ಯುತ್ ಅಪಘಾತಗಳಾಗಬಾರ್ದು, ಒಂದು ವ್ಯವಸ್ಥಿತವಾದಂಥ ರೀತಿಯಲ್ಲಿ ಆ ವಿದ್ಯುತ್ ಸಂಪರ್ಕದ ಒಂದು ಅವಕಾಶ ಎಲ್ಲರಿಗೂ ಕೂಡ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನ ಇವತ್ತು ಜಾರಿಗೆ ತಂದಿದೆ. ಇದರ ಜೊತೆಯಲ್ಲಿ ರೈತರಿಗೆ ನಾನು ಮನವಿ ಮಾಡ್ತಕ್ಕಂಥದ್ದು, ಕುಸುಮ್ ಬಿ ಯೋಜನೆ ಅಡಿನಲ್ಲಿ ಕೇಂದ್ರ ಸರ್ಕಾರದ 30% ಸಹಾಯಧನ, 50% ರಾಜ್ಯ ಸರ್ಕಾರದ ಸಹಾಯಧನ, ನಮ್ಮ ರೈತರ ವಂತಿಗೆ 20%. ಅಂದರೆ 7.5 HP ಇವತ್ತು ಸೋಲಾರ್ ಮೂಲಕ ನೀರನ್ನು ಎತ್ತುವಂಥ ಒಂದು ಅವಕಾಶ. ಅದಕ್ಕೆ 81,000 ರೂಪಾಯಿ ರೈತ ಕಾಂಪೊನೆಂಟ್ ಕಟ್ಟಬೇಕು. ಆ ಒಂದು ಯೋಜನೆಗೆ ನೀವು ಇವತ್ತು ನೋಂದಣಿ ಮಾಡಿಸ್ಕೋಬೇಕು. ಅದಕ್ಕೆ ನಿಮ್ಮ ಬೋರ್ವೆಲ್ಗೆ ಮೋಟ್ರು ಕೂಡ ಅವರೇ ಕೊಡ್ತಾರೆ, ಪ್ಯಾನಲ್ಲು ಕೂಡ ಅವರೇ ಕೊಡ್ತಾರೆ. 5 ವರ್ಷ ಗ್ಯಾರಂಟಿ ವಾರಂಟಿ ಇರ್ತದೆ.
ಆ ಒಂದು ಹಿನ್ನೆಲೆಯಲ್ಲಿ ಅದು ಡಿಸೆಂಬರ್ 31 ತನಕನೂ ಕೂಡ ನೋಂದಣಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನಮ್ಮ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕಚೇರಿಯನ್ನು ಸಂಪರ್ಕಿಸಿ ಆ ಸೌಲಭ್ಯವನ್ನು ಪಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಕೂಡ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಇನ್ನೂ ಕೂಡ 4,500 ಅಕ್ರಮ ಪಂಪ್ ಸೆಟ್ಗಳಿದ್ದಾವೆ. ಅಕ್ರಮ ಪಂಪ್ ಸೆಟ್ಗಳಿಗೆ ಹಿಂದೆ ನಿಗದಿತ ಅವಧಿನಲ್ಲಿ ಹಣವನ್ನು ಪಾವತಿ ಮಾಡಿ ಆ ಕಾಮಗಾರಿಗಳಾಗಿರಲಿಲ್ಲ. ಈಗ ಅದಕ್ಕೆ 2 ಕೋಟಿ ಅನುದಾನ ಬಿಡುಗಡೆಯಾಗಿ 200 ಕಾಮಗಾರಿಗಳು ಪ್ರಗತಿನಲ್ಲಿದ್ದಾವೆ, 200 ಬಾಕಿ ಇದೆ. ಅದನ್ನು ಕೂಡ ಪೂರ್ಣಗೊಳಿಸುವಂಥ ನಿಟ್ಟಿನಲ್ಲಿ ಕ್ರಮವನ್ನು ವಹಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ 220 kV receive station ಎಲ್ಲ ಅಪ್ರೂವಲ್ ಆಗಿ ಟೆಂಡರ್.
ಪುರಸಭೆಗೆ ಸರ್ಕಾರ ಸಮರ್ಪಕವಾದ ಅನುದಾನ ಒದಗಿಸದ ಕಾರಣ ಪಟ್ಟಣದ ಅಭಿವೃದ್ಧಿ ಕಾರ್ಯಗಳಿಗೆ ಪುರಸಭಾ ತೆರಿಗೆ ಹಣವನ್ನೇ ಹೆಚ್ಚಿನದಾಗಿ ಅವಲಂಬಿಸುವ ಸ್ಥಿತಿ ಇದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು. ಪಟ್ಟಣದ ಕೋಟೆ ಬಡಾವಣೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನದ ರಥದ ಮನೆ ಹಾಗೂ ನವಗ್ರಹ ಮಂಟಪವನ್ನು ಲೋಕಾರ್ಪಣೆಗೊಳಿಸಿ ಅವರು ಮಾತನಾಡಿ, ರಾಜ್ಯ ಸರ್ಕಾರದಿಂದ ಬರುವ ಅನುದಾನಗಳು ಕಡಿಮೆಯಾಗಿರುವುದರಿಂದ ಪುರಸಭೆ ಸ್ವಂತ ಆದಾಯ ಮೂಲಗಳಾದ ಆಸ್ತಿ ತೆರಿಗೆ, ನೀರಿನ ಕರಶುಲ್ಕ ಮತ್ತು ಜಾಹೀರಾತು ತೆರಿಗೆ ಸೋರಿಕೆಯಾಗದಂತೆ ಕ್ರಮವಹಿಸಿ ಸಂಪನ್ಮೂಲ ಕ್ರೋಢೀಕರಿಸಿ 15 ಕೋಟಿ ರು ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ. ಮಾಧ್ಯಮಿಕ ಶಾಲಾ ಆವರಣದ ಎದುರು ಪುರಸಭಾ ವತಿಯಿಂದ ಅತ್ಯಾಧುನಿಕ ವಾಣಿಜ್ಯ ಸಂಕೀರ್ಣ ನಿರ್ಮಿಸಲು 12 ಕೋಟಿ ರುಗಳನ್ನು ಬ್ಯಾಂಕ್ನಲ್ಲಿ ಠೇವಣಿ ಇಡಲಾಗಿದೆ ಎಂದರವರು, ಕೋಟೆ ಬಡಾವಣೆಯಲ್ಲಿರುವ ಎಲ್ಲ ದೇವಾಲಯಗಳ ಅಭಿವೃದ್ಧಿಗೆ ಅನುದಾನ ಒದಗಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಕೋಟೆ ಬಡಾವಣೆಯ ಮುಖ್ಯ ರಸ್ತೆಯ ಪ್ರಾರಂಭದಲ್ಲಿ ಸ್ವಾಗತ ಕಮಾನು ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು.
ಆಗಿದ್ದು ಪುರಸಭೆಯಲ್ಲಿ ಇವಾಗ ಅದಕ್ಕೆ ಮಾನ್ಯತೆಯ ರೂಪವನ್ನು ಪಡ್ಕೊಂಡು ನಿಮ್ಮಂತಹವರೆಲ್ಲರಿಂದ ಶ್ರೀ ಸ್ವಾಮಿಯ ಸೇವೆಗೆ ಇವತ್ತು ಕಲ್ಯಾಣವಾಗಿ ಕೊಡ್ತಾ ಇದ್ದೀರಾ.
ಏನು ಯಾರು ಹೊತ್ಕೊಂಡು ಹೋಗಲ್ಲ, ಹಣನೂ ಹೊತ್ಕೊಂಡು ಹೋಗಲ್ಲ, ಅಧಿಕಾರನೂ ಹೊತ್ಕೊಂಡು ಹೋಗಲ್ಲ ಮೇಡಮ್ ಅವರೇ. ಇರುವಂಥ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡಿದ ಈಗ ನಿಮ್ಮೆಲ್ಲ ಕೋಟೆ ನೋಡಿ ಸುಂದರವಾಗಿ ಎಲ್ಲ ರೋಡ್ಗಳು ಕೂಡ ಮಾಡಿಕೊಟ್ಟಿದ್ದೀವಿ. 80% ರೋಡ್ ಕಂಪ್ಲೀಟ್. ನಿಮಗೆ ಈ ಸ್ವಾಮಿ ಸನ್ನಿಧಿನಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಪುರಸಭೆಗೆ ಸರ್ಕಾರದಿಂದ ಬರ್ತಕ್ಕಂಥದ್ದು ಕೇವಲ 1.5 ಕೋಟಿ, ಅದರಲ್ಲೂ 75 ಲಕ್ಷ ಮಾತ್ರ ರೋಡು ಡ್ರೈನೇಜ್ ಬರೋದು ಗುರುಗಳೇ ವರ್ಷಕ್ಕೆ.
ನಾವು ಪುರಸಭೆ ತೆರಿಗೆ ಅನುದಾನವನ್ನ, ತೆರಿಗೆನ ಸೋರಿಕೆ ಆಗದ ರೀತಿ ಸಂಪನ್ಮೂಲವನ್ನ ಕ್ರೋಢೀಕರಿಸಿ ಒಂದು 15 ಕೋಟಿ ರೂಪಾಯಿ ಗಂಟನ್ನು ಕೂಡ 20 ಕೋಟಿ ಕೆಲಸಗಳನ್ನು ಮಾಡಿದ್ದೀವಿ ಲೋಕದಲ್ಲಿ. ವಿಶೇಷವಾಗಿ ನಗರೋತ್ಥಾನ 4 ವರ್ಷ ಹಿಂದೆ ಬಂದಿದ್ದ ದುಡ್ಡು ಬಿಟ್ರೆ ಇದು ಯಾವುದೇ ರೀತಿಯಲ್ಲಿ ಬಂದಿಲ್ಲ ಗುರುಗಳೇ. ಆಮೇಲೆ ಹೇಮಾವತಿಯಿಂದ ಅನುದಾನ ತಂದಿದ್ದೇವೆ. PWD ಇಂದ ಮೊನ್ನೆ ರೇವಣ್ಣರಿದ್ದಾಗ ಮೈನಾರಿಟಿ ಮತ್ತು ಇನ್ನಿತರ ಎಲ್ಲ ಯತೀಶ್ ಅವ್ರಿಗೆ ಗೊತ್ತಿರೋ ವಿಚಾರ. ಅದ್ರ ಜೊತೆಯಲ್ಲಿ ಯಾಕೆಂದ್ರೆ ದೇವ್ರ ಸನ್ನಿಧಿನಲ್ಲಿ ನಾವು ಹೇಳ್ಬೇಕಾಗ್ತದೆ, ಇವತ್ತೇನು ನಮ್ಮ ಪೊಲೀಸ್ ಸ್ಟೇಷನ್ ಪಕ್ಕ ಸುಮಾರು 12 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ವಿಶೇಷವಾದಂಥ ರೀತಿಯಲ್ಲಿ ಇವತ್ತು ಹೈಟೆಕ್ ವಾಣಿಜ್ಯ ಸಂಕೀರ್ಣಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನ ನೆರವೇರಿಸಿದೆ. ನಮ್ಮ ಭಾರತೀಯ ರಂಗಸ್ವಾಮಿ ಮಗರು ಕೂಡ ಇಲ್ಲೇ ಇದ್ದಾರೆ ಯಾವಾಗಲೂ. ಏಕೆಂದ್ರೆ ಪೂರ್ಣ ಪ್ರಮಾಣದ ದುಡ್ಡು ಇಟ್ಟಿದ್ವಿ, 12 ಕೋಟಿ ಅನ್ನೋ ಗ್ರ್ಯಾಂಟ್ ಅದನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟಿದ್ವಿ ಪುರಸಭೆ. ಇಡೀ ರಾಜ್ಯದಲ್ಲಿ ಯಾವ್ದಾರ ಪುರಸಭೆ ಅಕೌಂಟ್ ಅಲ್ಲಿ 12 ಕೋಟಿ ಇದೆ ಅಂದ್ರೆ ಅದು ಚಂದ್ರಾಪಟ್ಟಣ ಪುರಸಭೆ ಅಂತಕ್ಕಂಥದ್ದನ್ನ ಹೇಳಿ ಬಯಸ್ತಾ ಇದ್ದೀವಿ. ನಮ್ಮ ಇವತ್ತು ವಾಹನವನ್ನ ನಾವು CSR fund ಅಲ್ಲಿ ಬ್ಯಾಂಕ್ ಇಂದ ಇವತ್ತು ಉಚಿತವಾಗಿ ಪಡೆದಿದ್ವಿ. ಇದೇನು ನಮ್ಮ ಪುರಸಭೆ ವಾಹನ ಇದೆ, ನಾವು ಡೆಪಾಸಿಟ್ ಇಟ್ಟಿದ್ದು CSR fund ಅಲ್ಲಿ ಅವರಿಂದ ಪಡ್ಕೊಂಡಿದ್ದೀವಿ ಆಡಳಿತ ಮಂಡಳಿ ತಮ್ಮ ವಿಷಯ ತಮ್ಮ ಗಮನಕ್ಕೆ ಅಂತ ಕೂಡ ಹೇಳಿ, ಇವತ್ತು ನಮ್ಮ ಸ್ವೀಪರ್ಸ್ ಕಾಲೋನಿ ಇವೆಲ್ಲ 30-40 ವರ್ಷಗಳಿಂದ ಕೂಡ ಹಕ್ಕುಪತ್ರ ಪಡೆದಲ್ಲಿರ್ತಕ್ಕಂಥ ಸನ್ನಿವೇಶ ಆ ಸ್ಲಮ್ ಬೋರ್ಡ್ ಇರ್ತಕ್ಕಂಥ ಹಿಂದೆ ಸೋಮಣ್ಣವರು ಈ ರಾಜ್ಯದ ವಸತಿ ಸಚಿವರಿದ್ದಂಥ ಸಂದರ್ಭದಲ್ಲಿ ಇಲ್ಲಿಗೆ ಕರ್ಕೊಂಡು ಬಂದಿದ್ರು. ಕಾನೂನು ಒಂದ್ ಕಡೆ ಬಿಡಪ್ಪ, ಬಾಲಣ್ಣ ಹೇಳೋರ ಕೊಡೋ ಹಕ್ಕುಪತ್ರ ಅಂತ ಕೊಡಿಸಿದ್ರು ಅವ್ರಿಗೆಲ್ಲ. ಇವತ್ತು ಅದನ್ನು ಕೂಡ ನಾವು ವಿಶೇಷವಾಗಿ ನೆನಪಿಸ್ಕೊತೇವೆ. ಇವತ್ತು ಈ ಆಯಾ ಕಾಲಘಟ್ಟಗಳಲ್ಲಿ ಯಾವುದೇ ಸರ್ಕಾರಗಳಿದ್ರು ಕೂಡ ಶಾಸನಬದ್ಧವಾಗಿ ಕೊಟ್ಟಂತ ಅಧಿಕಾರವನ್ನ ಸದ್ಬಳಕೆ ಮಾಡ್ಕೊಂಡು ಈ ತಾಲೂಕನ್ನ ಒಂದು ಉನ್ನತ ಮಟ್ಟಕ್ಕೆ ತರುವಂತ ಪ್ರಯತ್ನವನ್ನ ಮಾಡಿದ್ದೇವೆ.
ಕೋಟೆ ಹೆಬ್ಬಾಗಿಲು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 17ನೇ ವರ್ಷದ ಹನುಮ ಜಯಂತಿ ಹಿನ್ನೆಲೆಯಲ್ಲಿ ಬೆಳಗ್ಗೆ 6 ಗಂಟೆಗೆ ಆಂಜನೇಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಪುಷ್ಪಾಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನೆರವೇರಿಸಲಾಯಿತು. ಇದರೊಂದಿಗೆ ನವರಾತ್ರಿ ಮಂಟಪದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಹೋಮ ನೆರವೇರಿತು. ಶ್ರೀ ಚಂದ್ರಮೌಳೀಶ್ವರ ಯುವಕರ ಸಂಘದಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿವಿಧ ಭಜನಾ ತಂಡಗಳಿಂದ ಭಜನೆಗಳನ್ನು ಮಾಡಿ ವಾಯುಪುತ್ರನನ್ನ ಸ್ಮರಿಸಲಾಯಿತು. ನವಗ್ರಹ ಮಂಟಪದಲ್ಲಿ ವೇದಬ್ರಹ್ಮಶ್ರೀ ಬಾಲಕೃಷ್ಣ ಭಟ್ ನೇತೃತ್ವದಲ್ಲಿ ಹೋಮ ನಡೆಸಲಾಯಿತು. ಹೋಮದಲ್ಲಿ ಭಾಗಿಯಾಗಿದ್ದ ಮಾಜಿ ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ಪಲ್ಲವಿ ದಂಪತಿಗಳು ಮತ್ತು ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ, ಕುಸುಮಾ ಬಾಲಕೃಷ್ಣ ದಂಪತಿಗಳು ಮಧ್ಯಾಹ್ನ 1 ಗಂಟೆಗೆ ಪೂರ್ಣಾಹುತಿ ನಡೆಸಿದರು. ಕೋಟೆ ಹೆಬ್ಬಾಗಿಲು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ನಡೆಸಿ ತರುವಾಯ ಸಾವಿರಾರು ಮಂದಿಗೆ ಅನ್ನ ಸಂತರ್ಪಣೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಜೆಎಸ್ ಶಂಕರಪ್ಪ, ಪುರಸಭಾ ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಮೆಡಿಕಲ್ ವೆಂಕಟೇಶ್, ನವೋದಯ ವಿದ್ಯಾಸಂಸ್ಥೆ ಅಧ್ಯಕ್ಷ ಬಿಸಿಎಂ ಮಂಜುನಾಥ್, ಪುರಸಭಾ ಸದಸ್ಯರಾದ ಬನಶಂಕರಿ ರಘು, ಗಣೇಶ್, ಮುಖಂಡರಾದ ರಾಜು, ಎಲೆ ನಾಗೇಶ್, ಶಾಮಿಯಾನ ರಘು, ಗುತ್ತಿಗೆದಾರ ರಾಜಣ್ಣ, ಇಂಜಿನಿಯರ್ ಗಿರೀಶ್ ಸೇರಿದಂತೆ ಶ್ರೀ ಚಂದ್ರಮೌಳೀಶ್ವರ ಯುವಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಚಿಕ್ಕೋನಹಳ್ಳಿ ಗೇಟ್ನಲ್ಲಿರುವ ಶ್ರೀ ಅಮರಗಿರಿ ರಂಗನಾಥ ಪ್ರೌಢಶಾಲೆಯ 1997-98ನೇ ಸಾಲಿನ ಎಸ್ಎಸ್ಎಲ್ಸಿ ಹಳೆಯ ವಿದ್ಯಾರ್ಥಿಗಳಿಂದ ಅಮರಬಂಧ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪಟ್ಟಣದ ನಂದಗೋಕುಲ ಹೋಟೆಲ್ನಲ್ಲಿ 1997-98ನೇ ಸಾಲಿನ ಎಸ್ಎಸ್ಎಲ್ಸಿ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನೆ ಹಾಗೂ ಅಮರಬಂಧ ಕಾರ್ಯಕ್ರಮವನ್ನು ಹಳೆ ವಿದ್ಯಾರ್ಥಿಗಳು ಕೂಡಿ ಆಯೋಜಿಸಿದರು. ಗುರುವಂದನಾ ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನೆ ಸ್ವೀಕರಿಸಿ ಮಾತನಾಡಿದ ಶ್ರೀ ಅಮರಗಿರಿ ರಂಗನಾಥ ಪ್ರೌಢಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕ ಎಸ್ಟಿ ಪರಮಶಿವಯ್ಯ, ಗುರು ಶಿಷ್ಯರ ಸಂಬಂಧ ಎಂದಿಗೂ ಕೊನೆಗೊಳ್ಳುವ ಬಾಂಧವ್ಯವಲ್ಲ, ಅದೊಂದು ಪವಿತ್ರವಾದ ಸಂಬಂಧವಾಗಿದೆ. ಆಧುನಿಕ ಕಾಲಘಟ್ಟದಲ್ಲಿ ಆಧುನಿಕತೆ ಬೆಳೆದಂತೆ ಎಲ್ಲವೂ ಬದಲಾಗ್ತಿದೆ. ಆದರೆ ಇವತ್ತಿನ ಇಂತಹ ಪರಿಸ್ಥಿತಿಯಲ್ಲಿ ಕಳೆದ 27 ವರ್ಷಗಳ ನಂತರ ಶಿಕ್ಷಕರು ಹಾಗೂ ಹಳೆ ವಿದ್ಯಾರ್ಥಿಗಳನ್ನು ಒಂದೆಡೆ ಸೇರಿಸುವ ಮೂಲಕ ಗುರುವಂದನೆ ಕಾರ್ಯಕ್ರಮದ ಹೆಸರಿನಲ್ಲಿ ಅಮರಬಂಧ ಎಂಬ ಕಾರ್ಯಕ್ರಮವನ್ನು ಆಯೋಜಿಸುವುದು ಖುಷಿ ತರಿಸಿದೆ. ಈ ಕಾರ್ಯಕ್ರಮ ಬೇರೆಯವರಿಗೂ ಪ್ರೇರಣೆಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು. ನಿವೃತ್ತ ಶಿಕ್ಷಕ ವಿಎನ್ ಶೇಷಮೂರ್ತಿ ಮಾತನಾಡಿ, ಶಾಲೆಯ 1997-98ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆವತ್ತಿನ ಕಾಲದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇತ್ತು. ಗ್ರಾಮೀಣ ಪ್ರದೇಶದಲ್ಲಿ ಬಡತನವಿದ್ರೂ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಲೆಂದು ಜನರು ಕೂಲಿ ಮಾಡಿ ಓದಿಸುತ್ತಿದ್ರು. ಇನ್ನು ಅನೇಕ ವಿದ್ಯಾರ್ಥಿಗಳು 8ರಿಂದ 10 ಕಿಲೋಮೀಟರ್ ದೂರದಿಂದ ಶಾಲೆಗೆ ನಡೆದು ಬರುತ್ತಿದ್ದರೆ, ಆರ್ಥಿಕವಾಗಿ ಚೆನ್ನಾಗಿರುವ ವಿದ್ಯಾರ್ಥಿಗಳು ಸೈಕಲ್ನಲ್ಲಿ ಬರುತ್ತಿದ್ರು. ಶಾಲೆಯಲ್ಲೂ ಕೂಡ ಶಿಕ್ಷಕರಿಗೆ ಹೆಚ್ಚಿನ ಗೌರವ ಕೊಡುವ ಮೂಲಕ ಓದಿನ ಕಡೆ ಹೆಚ್ಚು ಕಾಳಜಿ ವಹಿಸ್ತಿದ್ರು. ಅವರ ಈ ಪರಿಶ್ರಮದಿಂದಲೇ ಈಗ ವಿವಿಧ ರಂಗಗಳಲ್ಲಿ ಹೆಚ್ಚು ಹೆಸರು ಮಾಡಲು ಸಾಧ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ತಮ್ಮ ನೆಚ್ಚಿನ ಶಿಕ್ಷಕರಾದ HM Paramashivaiah, VN Sheshamurthy, V Mallikarjunaiah, TB Lingadevaru, MH Boregowda, YN Mallesh, NS Sannananjappa, NC Rudrachar, Gangadhar Murthy, T Chandrachar, Nirmala, Shyamala, Jayamma ಅವರನ್ನು ಹಳೆಯ ವಿದ್ಯಾರ್ಥಿಗಳು ಹೃದಯಪೂರ್ವಕವಾಗಿ ಸನ್ಮಾನಿಸಿದರು. ಹಳೆಯ ವಿದ್ಯಾರ್ಥಿ, ಈಗಿನ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯ ಧರ್ಮರಾಜ್ ಅಭಿಪ್ರಾಯ ವ್ಯಕ್ತಪಡಿಸಿ, ಅವತ್ತಿನ ನಮ್ಮ ನೆಚ್ಚಿನ ಶಿಕ್ಷಕರ ಸಲಹೆ, ಮಾರ್ಗದರ್ಶನ, ನಡವಳಿಕೆಯ ಕುರಿತು ಶಿಕ್ಷಣದ ಜೊತೆಗೆ ಬದುಕು ಹೇಗೆ ಕಟ್ಟಿಕೊಳ್ಳಬೇಕು, ಸಮಾಜದಲ್ಲಿ ಮುಂದೆ ಹೇಗೆ ನಡೆಯಬೇಕು ಎಂಬುದಾಗಿ ಪಾಠದ ಜೊತೆ ಪ್ರತಿದಿನ ನಮಗೆ ಕಲಿಸುತ್ತಿದ್ರು. ಅವರ ಈ ಮಾತುಗಳೇ ನಮಗೆ ಇಂದು ಜೀವನದಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿಗಳಾದ ಧರ್ಮರಾಜ್, ಸತೀಶ್, ತಿಮ್ಮೇಗೌಡ, ಚಿರಂಜೀವಿ, ಹರೀಶ್, ಲೋಕೇಶ್, ಆನಂದ್, ಮೋಹನ್ ಕುಮಾರ್, ಮನು, ಪ್ರೇಮಕುಮಾರಿ, ರುಕ್ಮಿಣಿ, ಸುಮನಾ, ದೀಪು, ನಳಿನಾ, ಗಾಯತ್ರಿ, ರಾಧಾ, ನಾಗಶ್ರೀ ಸೇರಿದಂತೆ 1997-98ನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಯಾವ ಯಾವ ನಾನೀಗ ಇಲ್ಲಿಗೆ ಇದು 7ನೇ ಗುರುವಂದನ ಅಂತ ಕಾಣುತ್ತೆ. ಈ ಒಂದು ಗುರುವಂದನೆಯಲ್ಲಿ ಆ ವಿದ್ಯಾರ್ಥಿಗಳನ್ನೆಲ್ಲ ನೋಡಿದಾಗ ಅವರು ನಮಗಿಂತ ಹೆಚ್ಚಿನ ಒಂದು ಉನ್ನತ ಮಟ್ಟದಲ್ಲಿ ಇರತಕ್ಕಂಥದ್ದು ಅವರಾಗಿದೆ.
ಇದಕ್ಕೆ ಕಾರಣ ಏನು ಎಂಬತಕ್ಕಂಥದ್ದನ್ನು ನೀವು ಆಗಲೇ ತಿಳಿಸ್ಬಿಟ್ಟಿದ್ದೀರ. ನಮ್ಮ ಗುರುಗಳೆಲ್ಲರೂ ಸಹ ನಮ್ಮನ್ನು ತಿದ್ದಿ ತೀಡಿ ಈ ಒಂದು ಮಟ್ಟಕ್ಕೆ ತಂದಿರತಕ್ಕಂಥದ್ದು ಅನ್ನತಕ್ಕಂಥದ್ದು. ಇಲ್ಲಿ ಗೋವಿಂದರಾಜರದೇ ಒಂದು ಉಪನ್ಯಾಸಕರಾಗಿರ್ತಾರೆ. ಇನ್ನು ಕೆಲವು ವರ್ಗದವರು ಬೇರೆ ಬೇರೆ ಒಂದು ತಮ್ಮ ಜೀವನವನ್ನು ರೂಪಿಸಿಕೊಳ್ಳತಕ್ಕಂಥದ್ದಿದ್ದಾರೆ. ಕೆಲವು ರೈತಾಪಿ ಜೀವನವನ್ನು ನಡೆಸುತ್ತಾರೆ. ನಾವು ಇವತ್ತು ನಮ್ಮ ಶಾಲೆಯಲ್ಲಿ ಕಲಿತು ಹೋಗಿರ್ತಕ್ಕಂಥ ಮಕ್ಕಳು, ನಾನೇ ನೋಡ್ತಿದ್ದೆ, ಬಸ್ನಲ್ಲೇ ಬಹಳ ಮಕ್ಕಳು ಬರ್ತಿದ್ರು ನಮ್ಮ ಶಾಲೆಗೆ ಬರಬೇಕಾದ್ರೆ. ಆದರೆ ನಮ್ಮ ಯಾರೇ ಉಪಾಧ್ಯಾಯರು ಬರಲಿ, ಯಾರೇ ಸಾರ್ವಜನಿಕರು, ಯಾರು ಗರ್ಭಿಣಿಯರಾಗಿರಲಿ, ಯಾರು ವಯಸ್ಸಾಗಿರತಕ್ಕಂಥವರಿದ್ದರೆ ಅವರಿಗೆ ತಮ್ಮ ಸೀಟ್.
ಒಬ್ಬ ವಿದ್ಯಾರ್ಥಿ ಯಾವ ರೀತಿ ಜೀವನ ಮಾಡ್ಬೋದು ಅನ್ನೋದನ್ನ ಆ ಒಂದು ಶಾಲೆಯಲ್ಲಿ ಕಲ್ತಿದ್ದೀನಿ ಅಂತ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರುಗಳ ಒಂದು ಅವರ ಆಫೀಸ್ ನೋಡಿದ್ರೆ ತಾಲೂಕಿನ BO office ಸಹ ಇರ್ತಿರಲಿಲ್ಲ. ಆ ಮಟ್ಟಕ್ಕೆ ಆ ಒಂದು ಮುಖ್ಯೋಪಾಧ್ಯಾಯರ ಕೊಠಡಿಯನ್ನ ಮತ್ತೆ ಸಹ ಶಿಕ್ಷಕರ ಕೊಠಡಿಯನ್ನ ವ್ಯವಸ್ಥಿತವಾಗಿ ಆ ಒಂದು ಶಾಲೆಯಲ್ಲಿ ಇತ್ತು. ಆ ಶಾಲೆಗೆ ಹೋಗ್ಬೇಕು ಅಂದ್ರೆ ಅದು ಶಾಲೆ ಆಗಿರಲಿಲ್ಲ, ನಮ್ಮ ಪಾಲಿಗೆ ದೇವಸ್ಥಾನ ಇತ್ತು. ದೇವಸ್ಥಾನದ ರೂಪದಲ್ಲಿ ಶಿಸ್ತುಬದ್ಧವಾದಂತಹ ಶಿಕ್ಷಣವನ್ನು ನಾವು ಕಲಿತು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಚಂದ್ರಶೇಖರ್ ಸರ್ ಇಲ್ಲ, ನಮ್ಮ CVK Kannan Kumar ಅವರು.
ತಂದೆ, ತಾತ, ಅಜ್ಜಿ ಇವರೇ ಅಷ್ಟೇ ಅಲ್ಲ, ಇದರ ಜೊತೆಗೆ ಸಮಾಜವು ಅತಿ ಮುಖ್ಯ. ಈ ಸಮಾಜದಲ್ಲಿ ಹೊಂದಿಕೊಂಡು ನೀವು ಮುಂದೆ ಬರುವುದನ್ನು ನಾವು ನೋಡಬೇಕು, ಕಾಪಾಡಬೇಕು, ಹೊಂದಿಕೊಂಡು ಬಾಳಬೇಕು ಅನ್ನತಕ್ಕಂಥದ್ದನ್ನು ತಿಳಿಸುತ್ತೇವೆ. ಬಾಳು ಬೆಳಗಬೇಕು. ಜನ್ಮ ಕೊಟ್ಟ ತಂದೆ, ತುತ್ತು ಕೊಟ್ಟ ತಾಯಿ, ವಿದ್ಯೆ ಕೊಟ್ಟ ಗುರು, ಹಾಗೆ ಕನಸನ್ನು ಕಂಡಂತಹ ಸಂಗಾತಿ, ಇವರನ್ನು ಮರೆತರೆ ನಾವು ಭೂಮಿಗೆ ಭಾರವಾಗಿರ್ತೇವೆ. ಆದ್ದರಿಂದ ಅಮ್ಮ, ತಂದೆ, ಗುರು, ಸಂಘ ಬದುಕೋದಕ್ಕೆ ಅನುಕೂಲ ಆಗುತ್ತೆ. ಆರೋಗ್ಯವೇ ಭಾಗ್ಯ. ಇದರ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೋಬೇಕು. ಅರ್ಥ ಮಾಡಿಕೊಳ್ಳದ ಸಂಬಂಧ, ತನ್ನ ಹೆಂಡತಿ ಇರ್ತಾಳೆ, ಗಂಡ ಇರ್ತಾನೆ, ಅವರು ಒಬ್ರಿಗೊಬ್ರು ಸಹಾನುವಾಗಿ ಸಾಮರಸ್ಯದಿಂದ ಹೊಂದ್ಕೊಂಡು ಹೋಗ್ಬೇಕು. ಅವನ ಹೀನಮಾನವಾಗಿ ಬೈಬಾರ್ದು, ಇವಳು ಅವನು ಸಹಿತ ಬೈಬಾರ್ದು. ಅದು ಮಕ್ಕಳಿಗಂತೂ ತಂದೆ ತಾಯಿಗಳು ಜಗಳಾಡಲೇಬಾರ್ದು. ಅವು ಫಾಲೋ ಮಾಡ್ತವೆ, ಆ ಇಮಿಟೇಟ್ ಮಾಡ್ತವೆ, ಅವು ಜೀವನದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ದಯವಿಟ್ಟು ಮಕ್ಕಳೆದುರಿಗೆ ಎಂದೂ ಸಹಿತ ಜಗಳಾಡಬೇಡಿ. ಅವ್ರನ್ನ ಪ್ರೇರೇಪಿಸಿ, ಅವರ ಜೊತೆ ಕುತ್ಕೊಂಡು ಸಂತೋಷದಿಂದ ಊಟ ಮಾಡಿ. ಯಾವಾಗಲೂ ದುಡಿಯೋದು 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 ಅಂತಲೇ ನೀವು ಹೋಗಬೇಡಿ. ದುಡಿಯೋದಕ್ಕೊಂದು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಕಾನೂನು ಪದವಿ ಪಡೆದ ನಂತರ ವಕೀಲರುಗಳು ವೃತ್ತಿಪರತೆ ಮೈಗೂಡಿಸಿಕೊಳ್ಳುವುದರ ಜೊತೆಗೆ ಕಾಲಕಾಲಕ್ಕೆ ಅಪ್ಡೇಟ್ ಆಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಪಟ್ಟಣದಲ್ಲಿ ವಕೀಲರ ಸಂಘದ ನವೀಕರಣಗೊಂಡ ಮೇಲಂತಸ್ತಿನ ಉದ್ಘಾಟನೆ ನೆರವೇರಿಸಿ ಹೇಳಿಕೆ. ಶಿಥಿಲಗೊಂಡ ವಿದ್ಯುತ್ ಪರಿವರ್ತಕ ಕೇಂದ್ರಗಳ ದುರಸ್ತಿ ಕಾರ್ಯಕ್ಕೆ 2.80 ಕೋಟಿ ರು ಅನುದಾನ. ಈ ಮೂಲಕ ಸಾರ್ವಜನಿಕರಿಗೆ, ರೈತರಿಗೆ ಗುಣಮಟ್ಟದ ವಿದ್ಯುತ್ ಮತ್ತು ಅವಘಡ ತಪ್ಪಿಸಲು ಸಹಕಾರಿ ಎಂದ ಶಾಸಕರು. ನುಗ್ಗೇಹಳ್ಳಿಯಲ್ಲಿನ ದುರಸ್ತಿ ಕಾರ್ಯ ಕೇಂದ್ರದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಹೇಳಿಕೆ. ಪಟ್ಟಣದ ಕೋಟೆ ಬಡಾವಣೆಯಲ್ಲಿನ ಇತಿಹಾಸ ಪ್ರಸಿದ್ಧ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನದ ರಥದ ಮನೆ ಹಾಗೂ ನವಗ್ರಹ ಮಂಟಪದ ಲೋಕಾರ್ಪಣೆ ಕಾರ್ಯ ಶಾಸಕ ಸಿಎನ್ ಬಾಲಕೃಷ್ಣರಿಂದ. ಸರ್ಕಾರದ ಅನುದಾನ ಕೊರತೆ, ಪಟ್ಟಣದ ಅಭಿವೃದ್ಧಿ ಪುರಸಭೆ ತೆರಿಗೆ ಹಣದಿಂದ ಎಂದರು. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ಚಿಕ್ಕೋನಹಳ್ಳಿ ಗೇಟ್ನಲ್ಲಿನ ಅಮರಗಿರಿ ರಂಗನಾಥ ಪ್ರೌಢಶಾಲೆಯ 1997-98ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಅಮರ ಬಂದ ಗುರುವಂದನಾ ಕಾರ್ಯಕ್ರಮ ಪಟ್ಟಣದ ನಂದಗೋಕುಲ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಸಮಾರಂಭದಲ್ಲಿ ತಮ್ಮ ಭವಿಷ್ಯ ಬದುಕಿಗೆ ಕಾರಣರಾದ ಗುರುವರ್ಯರಿಗೆ ಗುರುವಂದನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.